ಅವರು.
ಹಾಂ.
ಈ ಮುಂಬರ್ತಕ್ಕಂಥ ಮೊಹರಂ ಹಬ್ಬದ ನಿಮಿತ್ತವಾಗಿ ಒಂದು ಶಾಂತಿ ಸಭೆಯನ್ನು ಆಯೋಜಿಸಿದ್ದು. ಈ ಶಾಂತಿ ಸಭೆಗೆ ನಮ್ಮ ಹುಡುಗರು ವೃತ್ತಿಗೆ ಹೊಸದಾಗಿ ಬಂದಂತಹ ನಮ್ಮ ಸಿ ಪಿ I sir ಅಂತ ಸುರೇಶ್ ಬೆಡಗೌಡ ಸರ್ ಇದ್ದಾರೆ. ಅವರನ್ನ ನಮ್ಮ ನಿಮ್ಮೆಲ್ಲ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಈ ಶಾಂತಿ ಸಭೆಗೆ ನಮ್ಮ ಗೂಡೂರು ವಠಾರ ವ್ಯಾಪ್ತಿಯ ಎಲ್ಲ ಹಳ್ಳಿಗಳ ಗೂಡೂರು ಮತ್ತು ಸುತ್ತಮುತ್ತಲಿನ ಎಲ್ಲ ಹಿರಿಯರು ಮತ್ತು ಈ ಪಾಂಜಾ ಮತ್ತು ಡೋಲಿ ಏನು ನಡೀತೋ ಆ ಎಲ್ಲ ಸಂಘಟಕರು ಕೂಡ ಬಂದಿದ್ದೀರಿ. ತಮಗೆಲ್ಲರಿಗೂ ಕೂಡ ನಾನು ಈ ಶಾಂತಿ ಸಭೆಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೊಡ್ತೇನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಮೊಹರಂ ಹಬ್ಬವನ್ನ ನಾವು ನೀವೆಲ್ಲರೂ ಕೂಡ ಆಚರಣೆ ಮಾಡ್ತೀವಿ. ಬಟ್ ಲಾಸ್ಟ್ ಎರಡು ವರ್ಷ ಏನಿತ್ತು ಅಂತಂದ್ರೆ ಈ ಕರೋನಾ ಒಂದು ಇದ್ದ ನಿಮಿತ್ತವಾಗಿ ಬಹಳಷ್ಟು ಗೌರ್ಮೆಂಟ್ ಇಂದ ಸ್ಟ್ರಿಕ್ಟ್ ಗೈಡ್ಲೈನ್ಸ್ ಇದ್ದು, ಅವೆಲ್ಲವೂ ಕೂಡ ನಾವೇನೇನು ಗೈಡ್ಲೈನ್ಸ್ ಹೇಳಿದ್ವಿ ತಾವೆಲ್ಲರೂ ಹೋದ ವರ್ಷ ನಾವು ನೋಡಿದ್ವಿ. ಅತ್ಯಂತ ಅಚ್ಚುಕಟ್ಟಾಗಿ ಪಾಲನೆ ಮಾಡಿಕೊಂಡು ಯಾವುದೇ ಒಂದು ಅಹಿತಕರ ಘಟನೆ ಅವಕಾಶ ಕೊಡಲಾರ್ದ ತಾವೆಲ್ಲರೂ ಕೂಡ ಸಹಕರಿಸಿದ್ರಿ. ಈ ವರ್ಷವೂ ಕೂಡ ಯಾವುದೇ ರೀತಿ ಗೈಡ್ಲೈನ್ಸ್ ಇಲ್ಲ ಅಂತಂದ್ರೂ ಕೂಡ ಆ ಒಂದು ಕರೋನಾ ಇನ್ನೂ ಕೂಡ ಹೋಗಿಲ್ಲ. ಆಮೇಲೆ ಬೇರೆ ಬೇರೆ ಕಡೆಗಳಲ್ಲಿ ತಾವು ದಿನನಿತ್ಯ ನೋಡ್ತಾ ಇದ್ರೆ ಸಾಕಷ್ಟು ಗಲಾಟೆಗಳು ಅವೆಲ್ಲ ಆಗ್ತಾ ಇದಾವು. ಅದಕ್ಕೆ ಅದಕ್ಕೆ ಯಾವ ಅವಕಾಶ ಕೊಡಲಾರ್ದೆ ತಾವೆಲ್ಲ ಹಿರಿಯರು ಮುಂದೆ ನಿಂತುಕೊಂಡು ಈ ಒಂದು ಮೊಹರಂ ಹಬ್ಬವನ್ನ ಒಂದು ಯಾವುದೇ ರೀತಿಯಾದಂಥ ಸಮಸ್ಯೆ ಆಗ್ಲಾರ್ದಂಗ ಎಲ್ಲರೂ ಕೂಡ್ಕೊಂಡು ಈ ಹಬ್ಬವನ್ನು ಆಚರಣೆ ಮಾಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತು ಯಾವ್ದಾದ್ರು ಹಳ್ಳಿಗಳಲ್ಲಿ ಈಗ ನಮ್ಮ ಮೇಜರಲ್ಲಿ ಗೂಡರಲ್ಲಿ ನಾ ಐದರಿಂದ ಆರು ಕಡೆ ನಾವು ಪಂಜಾಗಳು ಕೂಡ್ತಾವೆ. ಅದೇ ರೀತಿಯಾಗಿ ಬೇರೆ ಬೇರೆ ಈ ಕಡೆಗಳಲ್ಲಿ ಮತ್ತು ಏನಾದರೂ ಕಾರ್ಯಕ್ರಮಗಳಿತ್ತಂತಂದ್ರೆ ತಾವೆಲ್ಲ ಹಿರಿಯರು ಬಂದಿದ್ದೀರಿ, ಆ ಹಳ್ಳಿಗಳಲ್ಲಿ ಏನಾದರೂ ಕಾರ್ಯಕ್ರಮಗಳಿದ್ರ ಆ ಕಾರ್ಯಕ್ರಮದ ಮಾಹಿತಿಯನ್ನ ನಮ್ಗೆ ಕೊಡ್ಬೇಕು ಒಂದು. ಅದೇ ರೀತಿಯಾಗಿ ಈ ಮೊಹರಂ ನಿಮಿತ್ತವಾಗಿ ಮೆರವಣಿಗೆಗಳು ಮಾಡ್ತಿರ್ತಾರಲ್ಲ, ಯಾವುದೇ ಮೆರವಣಿಗೆಗಳಲ್ಲಿ ಡಿ ಜೆ ಸೌಂಡ್ ಸಿಸ್ಟಮ್ ಹಚ್ಚಿದ್ನಾಗ್ಲಿ ಮತ್ತೊಂದಾಗ್ಲಿ ಯಾವುದೇ ರೀತಿಯಾದಂಥ ಅವಕಾಶ ಇಲ್ಲ. ಅಕಸ್ಮಾತು ನೀವು ಈ ಪಂಜ ತಗೊಂಡು ಮೆರವಣಿಗೆ ಮಾಡ್ಬೇಕಾದಂದ್ರೆ ಕಡ್ಡಾಯವಾಗಿ ನೀವು ಅಲ್ಲಿಂದ ಎಲ್ಲಿ ಮೆರವಣಿಗೆ ಸ್ಟಾರ್ಟ್ ಮಾಡ್ತೀರಿ, ಎಷ್ಟೊತ್ತಿಗೆ ಚಾಲೂ ಮಾಡ್ತೀರಿ, ಏನ್ ಮಾಡ್ತೀರಿ, ನಮ್ಗೆ ಅಡ್ವಾನ್ಸ್ ಆಗಿ ನಮ್ಗೆ ಇವತ್ತಿನ ನಾಳೆ ನೀವು ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ನೀವು ಎಲ್ಲೆಲ್ಲಿ ಮಾಡಿದಿರಿ ಅಂತೀರಿ ಅದನ್ನ ನಾವು ಆ, ಅಲ್ಲಿ ಏನಾದ್ರು ಸಮಸ್ಯೆ ಇದೆಯೋ ಅಥವಾ ಇಲ್ವೋ ತಿಳ್ಕೊಂಡು ಅದಕ್ಕೆ ಬರೋನು ಕೊಡಬೇಕಾದಂತ ಪರವಾನಗಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಹಬ್ಬವನ್ನ ಯಾವುದೇ ರೀತಿಯಾದ ಸಮಸ್ಯೆ ಆಗ್ಲಾರ್ದಂಗ, ಯಾವುದೇ ರೀತಿ ಗಲಾಟೆ ಮಾಡ್ಲಂಗ ಮಾಡ್ಬೇಕು. ಏನಾದ್ರೂ ಸಮಸ್ಯೆ ಮಾಡಿ ಯಾರಾದ್ರೂ ಉಪದ್ರವಿತನ ಮಾಡಿದ್ರ ಕಾನೂನು ರೀತಿಯಾಗಿ ಅತ್ಯಂತ ಕಠಿಣ ಕ್ರಮಗಳು ಏನದಾವ ಯಾವುದೇ ಮುಲಾಜಿಲ್ಲದೆ ನಾವು ಕೈಗೊಳ್ತೀವಿ. ಲಾಸ್ಟ್ ಟೈಮ್ ಹೇಳಿದ್ದೀವಿ, ಈ ಟೈಮ್ ಕೂಡ ಹೇಳ್ತಾ ಇದೀವಿ. ತಾವೆಲ್ಲರೂ ಕೂಡ ಆ ಒಂದು ಈ ಮುಂಬರ್ತಕ್ಕಂಥ ಮೊಹರಂ ಹಬ್ಬದ ನಿಮಿತ್ತವಾಗಿ ಆ ಎಲ್ಲ ಒಂದು ಮಾಡಬೇಕು. ಈಗ ತಾವು ಆ, ಒಬ್ಬೊಬ್ಬರು ಕೂತ್ಕೊಂಡು ಹಬ್ಬದ ಬಗ್ಗೆ ಮಾಹಿತಿಯನ್ನ ತಾವು ತಿಳಿಸಿದ ನಂತರ ಆಮೇಲೆ ಮಾನ್ಯ ನಮ್ಮ ಸಿ ಪಿ I sir ಅವರು ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡ್ತಾರೆ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ನಮ್ಮ ಡಿ ಸಿ ಸಾಹೇಬರು ಹೊಸದಾಗಿ ಬಂದಿಂದ ಇವತ್ತ ನಮ್ಮ ಊರಿಗೆ ಬಂದರು. ನಾವು ಈ ಇದು ಅದೇ ಹಬ್ಬದ ಇದು ಶಾಂತಿ ಸಭೆಯಲ್ಲಿ ನಾವು ಸಾಹೇಬರಿಗೆ ಒಂದು ಮ- ಒಂದು ಹೂಮಾಲ ಅರ್ಪಣೆಯನ್ನು ಮಾಡ್ತೀವಿ.